ನೀವೇನಾದರೂ ವರಮಹಾಲಕ್ಷ್ಮಿ ಮತ್ತು ಗೌರಿ ಹಬ್ಬಕ್ಕೆ ಹೊಸ ಸೀರೆ ತಗೋಬೇಕು ಅಂತ ನೋಡ್ತಾ ಇದ್ದೀರಾ? ಇದೀಗ ನಮ್ಮ ದಾವಣಗೆರೆಯಲ್ಲಿ ಹೊಚ್ಚ ಹೊಸದಾಗಿ ಶುರುವಾಗಿರುವಂತಹ ದೇವಸ್ಥಾನದ ಮಾದರಿಯಲ್ಲಿರುವಂತಹ ಮುಗ್ಧ ಸಿಲ್ಕ್ಸ್ಗೆ ಒಮ್ಮೆ ಭೇಟಿ ಕೊಟ್ಟು ನೋಡಿ. ಈ ಮುಗ್ಧ ಸಿಲ್ಕ್ಸ್ ನಮ್ಮ ದಾವಣಗೆರೆಯ ಡೆಂಟಲ್ ಕಾಲೇಜ್ ರೋಡ್ನಲ್ಲಿರುವ UBT college bus stand ಆಪೋಸಿಟ್ನಲ್ಲಿದೆ. ಇದು ನೋಡೋದಕ್ಕೆ ಸೇಮ್ ದೇವಸ್ಥಾನದ ತರಾನೇ ಕಾಣಿಸುತ್ತೆ. ನೀವು ಇಲ್ಲಿ ಹೊರಗಡೆ ಎಂಟ್ರಿ ಕೊಡಬೇಕಾದ್ರೆ ಸ್ಲಿಪ್ಪರ್ನ ಹೊರಗಡೆ ಬಿಟ್ಟು ಹೋಗಬೇಕು. ನೀವು ಒಳಗಡೆ ಹೋಗ್ತಾ ಇದ್ದಂಗಲೇ ನಿಮಗೆ ಲಕ್ಷ್ಮೀ ಮತ್ತು ವೆಂಕಟೇಶ್ವರ ಸ್ವಾಮಿಯ ದರ್ಶನ ಆಗುತ್ತೆ. ನೀವಿಲ್ಲಿ ದರ್ಶನ ಮಾಡಿಕೊಂಡು ನಿಮ್ಮ ಸೀರೆಗಳನ್ನು ಪರ್ಚೇಸ್ ಮಾಡ್ಬೋದು. ಇಲ್ಲಿ ನಿಮಗೆ ವೆರೈಟೀಸ್ ಆಫ್ ಸ್ಯಾರೀಸ್ ಇದೆ. ಸಿಲ್ಕ್ ಸ್ಯಾರೀಸಿಂದ ಹಿಡಿದು ನಾರ್ಮಲ್ ಸ್ಯಾರೀಸ್ವರೆಗೂ ಎಲ್ಲ ಥರದ ಸ್ಯಾರಿಗಳು ಸಿಗುತ್ತೆ. ಇಲ್ಲಿ ಫ್ರಮ್ 300ಇಂದ ಸ್ಟಾರ್ಟ್ ಆಗುತ್ತೆ. ಸೊ ನಿಮಗೆ ಇಷ್ಟ ಆಗುವಂಥ ಮನ ಮುಟ್ಟುವಂಥ ಸೀರೆಗಳನ್ನು ನೀವಿಲ್ಲಿ ಪರ್ಚೇಸ್ ಮಾಡ್ಬೋದು. ಸೊ ಈ ದೇವಸ್ಥಾನದ ಒಳಗಡೆ, ಸಾರಿ, ಈ ಅಂಗಡಿ ಒಳಗಡೆ ಬಂದರೆ ನಿಮಗೆ ಒಂದು ದೇವಸ್ಥಾನದ ಫೀಲ್ ನಿಜವಾಗ್ಲೂ ಆಗುತ್ತೆ. ಒಂದು ಸಲ ವಿಸಿಟ್ ಕೊಟ್ಟು ನೋಡಿ, ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಈ ಶಾಪ್. ಇಲ್ಲಿ ಸೀರೆ ತೊಗೊಳತ್ತೀವೋ ಇಲ್ಲೋ ಗೊತ್ತಿಲ್ಲ, ಬಟ್ ಈ ಶಾಪ್ಗೆ ಒಂದ್ಸಲ ಬಂದೋದ್ರೆ ಒಂದು ದೇವಸ್ಥಾನಕ್ಕೆ ಬಂದಿರೋ ಫೀಲ್ ಸಿಗುತ್ತೆ. ನಿಮಗೆ ಯಾರೆಲ್ಲ ಸ್ಯಾರಿ ಲವರ್ಸ್ ಫ್ರೆಂಡ್ಸ್ ಇದ್ದಾರೋ ಅಥವಾ ಸ್ಯಾರಿ ಲವರ್ಸ್ ರಿಲೇಷನ್ಸ್ ಇದ್ದಾರೋ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ. Thank you.